ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಒಳಗೆ ನಾನು ನಿಮ್ಗೆ ಒಂದು ಯೂನಿಕ್ ರೆಸಿಪಿನ ಹೇಳ್ಕೊಡ್ಬೇಕಂತ ಬಂದೀನಿ. ಅದೇನಂದ್ರೆ crispy Aloo bread pakoda ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವತ್ತಿನ ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಇದೇ ಥರದ ಯೂನಿಕ್ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬರ್ರಿ ಇವತ್ತಿನ ವಿಡಿಯೋ ಶುರು ಮಾಡೋಣ ಅಂತ. ನಾನಿಲ್ಲಿ ಒಂದು 7-8 ಆಗುವಷ್ಟು ಆಲೂಗಡ್ಡೆನ ಚೆನ್ನಾಗಿ ವಾಶ್ ಮಾಡ್ಕೊಳಕತ್ತೀನಿ. ಚೆನ್ನಾಗಿ ವಾಶ್ ಮಾಡ್ಕೊಂಡಾದ್ಮೇಲೆ ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳತ್ತೀನಿ. ಯಾಕಂದರೆ ಆಲೂಗಡ್ಡೆ ಚೆನ್ನಾಗಿ ಬೇಯಬೇಕು ಅಂದ್ರೆ ಅದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಆಮೇಲೆ ಬೇಯಿಸ್ಕೋಬೇಕು. ಇವಾಗ ಇದ್ರ ಮೇಲೆ ಸಿಪ್ಪೆ ತೆಗೆದು ಒಂದು ಸೈಡ್ ಇಟ್ಕೊಳಕತ್ತೀನಿ. ಬರೀ ಆಲೂ ಪಕೋಡಕ್ಕೆ ಏನು ಬೇಕು ಅಂತ ನೋಡ್ಕೊಂಬರೋನು. ನಾನಿಲ್ಲೇ ಒಂದು 5-6 ಬ್ರೆಡ್ ತೊಗೊಂಡೀನಿ. ಮತ್ತು ಸಿಪ್ಪೆ ಸುಲ್ದಿಟ್ಕೊಂಡಿರೋಂಥ ಆಲೂಗಡ್ಡೆ ಮತ್ತು ಒಂದು ಹಾಫ್ ಕಪ್ ಆಗುವಷ್ಟು ಮೈದಾ ತೊಗೊಂಡೀನಿ. ಆಮೇಲೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡೀನಿ. ನೀವು ಕಾರ್ನ್ ಹಿಟ್ಟಿದ್ರು ಕಾರ್ನ್ ಹಿಟ್ಟನ್ನು ಯೂಸ್ ಮಾಡ್ಕೊರಿ. ನನ್ನ ಕಡೆ ಕಾರ್ನ್ ಹಿಟ್ಟಿಲ್ಲ ಅಂತಂದು ನಾನು ಹಾಕ್ಕೊಂಡಿಲ್ಲ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ತೊಗೊಂಡೀನಿ. ನೀವೇನಾದರೂ ಖಾರ ಜಾಸ್ತಿ ತಿನ್ನೋರಾಗಿದ್ರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ನನಗೆ ಖಾರ ಜಾಸ್ತಿ ಬೇಕು ಅಂತ ನಾನಿಲ್ಲೇ ಒಂದು 5 ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ಮತ್ತು ಒಂದು ಹಿಡಿ ಕೊತ್ತಂಬರಿ ತೊಗೊಂಡೀನಿ. ಮತ್ತು ಜೀರಿಗೆ ಮತ್ತು ಅಜ್ವಾಯಿನ ತೊಗೊಂಡೀನಿ. ಜೀರಿಗೆ ಅಜ್ವಾಯಿನ ಎದಕ್ಕಂದ್ರೆ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತಂದು. ಮತ್ತು ಒಂದು ಚಿಟ್ಗಿ ಅರಿಶಿನ ತೊಗೊಂಡೀನಿ. ಇವಾಗ ಆಗಲೇ ಬೇಯಿಸ್ಕೊಂಡು ಇಟ್ಕೊಂಡಿರೋಂಥ ಆಲೂಗಡ್ಡೆನ ಚೆನ್ನಾಗಿ ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡ್ಕೋಬೇಕು. ಅದಾದಮೇಲೆ ನಾನು ಇದಕ್ಕೆ ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಎರಡು ಆ್ಯಡ್ ಮಾಡ್ಕೊಳಕತ್ತೀನಿ. ಈಗ ಇದಕ್ಕೆ ಆ್ಯಡ್ ಮಾಡ್ಕೊಂಡಾದಮೇಲೆ ಅದನ್ನು ಸೈಡಿಗೆ ಎತ್ತಿಡಬೇಕು. ಇವಾಗ ಬ್ರೆಡ್ ತೊಗೊಂಡಿದ್ವಲ್ಲ, ಅದು ಬ್ರೆಡ್ಡನ್ನು ಸೈಡಿನ ಪಾರ್ಟ್ನ ಕಟ್ ಮಾಡಿ ಎರಡು ಸಪ್ರೇಟ್ ಮಾಡ್ಕೋಬೇಕು. ಇವಾಗ ಒಳಗಿನ ಪಾರ್ಟ್ನ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿಕೊಂಡು ಸ್ಮ್ಯಾಶ್ ಮಾಡಿದ ಆಲೂ ಮಿಕ್ಸ್ಚರ್ಗೆ ಹಾಕ್ಕೋಬೇಕು. ಮತ್ತು ಸೈಡಿನ ಪಾರ್ಟ್ ಏನೈತಲ್ಲ ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಇದು ಫುಲ್ ಸಣ್ಣಾಗೋವರೆಗೂ ರುಬ್ಕೋಬೇಕು. ನೋಡಿರಿ, ಈ ಥರ ಆಗೋವರೆಗೂ ನಾವು ಇದನ್ನು ರುಬ್ಕೊಂಡಾದಮೇಲೆ ಇದನ್ನು ಇವಾಗ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ. ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಾದಮೇಲೆ ಸಾಸ್ವೆ ಜೀರಿಗೆನ ಚೆನ್ನಾಗಿ ಕುಟ್ಕೊಂಡು ಆಲೂ ಮಿಕ್ಸ್ಚರ್ಗೆ ಮಿಕ್ಸ್ ಹಾಕ್ಕೋಬೇಕು. ಇದನ್ನು ಆಲೂ ಮಿಕ್ಸ್ಚರ್ಗೆ ಹಾಕ್ಕೊಂಡಾದ್ಮೇಲೆ ನಾನು ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಹಾಕ್ಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಹಿಡಿ ಕೊತ್ತಂಬರಿನ ಹಾಕ್ಕೊಂಡು ನಾನಿಲ್ಲೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬೋಂಡಾ ಕನ್ಸಿಸ್ಟೆನ್ಸಿಗೆ ಇದನ್ನು ಕಲಸ್ಕೊಳಕತ್ತೀನಿ.
ಈ ಥರ ಆಗಿರ್ಬೇಕಿದು, ಅಂದರೆ ಇದು ಬೋಂಡ ಕನ್ಸಿಸ್ಟೆನ್ಸಿ. ಇವಾಗ ಇದನ್ನು ಒಂದು 15 ನಿಮಿಷ ನೆನ್ಯಾಕ ಸೈಡಿಗೆ ಎತ್ತಿಡ್ಬೇಕು. ಅದು ನೆಂದಾದಮೇಲೆ ಇವಾಗ ಒಂದು ಹಾಳಿಗೆ ಸ್ವಲ್ಪ ಎಣ್ಣೆ ಸವರಿ ಸಣ್ಣ ಉಂಡೆ ಗಾತ್ರದ ಆಲೂ ಮಿಕ್ಸ್ಚರ್ನ ತೊಗೊಂಡು ನಾನಿವಾಗ ಇದನ್ನು ಈ ಶೇಪ್ ಒಳಗೆ ಪ್ರಿಪೇರ್ ಮಾಡಿಕೊಂಡು ಇದನ್ನು ಆಗಲೇ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿರ್ತಕ್ಕಂಥ ಬ್ರೆಡ್ ಪೌಡರ್ಗೆ ಇದನ್ನು ಡಿಪ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಂಡಾಕತ್ತೀನಿ. ಸೇಮ್ ಇದೇ ಪ್ರೊಸೆಸ್ ಒಳಗೆ ಎಲ್ಲ ಆಲೂ ಮಿಕ್ಸ್ಚರ್ನು ರೋಲ್ ಮಾಡಿ ಪೌಡರ್ ಬ್ರೆಡ್ ಒಳಗೆ ಡಿಪ್ ಮಾಡಿಕೊಂಡು ಒಂದು ಏಳೆಂಟು ಆಗೋವರೆಗೂ ಸೇಮ್ ಇದೇ ಪ್ರೊಸೆಸ್ನೊಳಗೆ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಳಕತ್ತೀನಿ ನಾನಿಲ್ಲಿ. ಇವಾಗ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆದಮೇಲೆ ಒಂದೊಂದು ಪಕೋಡನ ಇವಾಗ ಇದ್ರೊಳಗೆ ಹಾಕ್ಕೊಳಕತ್ತೀನಿ. ಹಾಕ್ಕೊಂಡಾದ್ಮೇಲೆ ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಈ ಪಕೋಡನ ಕರ್ಕೊತ ಹೋಗಬೇಕು. ಹೊಳಸ್ಕೊತ ಹೊಳಸ್ಕೊತ ಎರಡು ಸೈಡ್ ಚೆನ್ನಾಗಿ ಬೇಯೋವರೆಗೂ ಇದನ್ನು ಕರ್ಕೊತ ಹೋಗಬೇಕು. ನೋಡಿರಿ, ಈ ಥರ ಇದು ಗೋಲ್ಡನ್ ಬ್ರೌನ್ ಬಂದಾದಮೇಲೆ ಇವಾಗ ನಾನು ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇಟ್ಕೊಳತ್ತೀನಿ. ಸೇಮ್ ಇದೇ ಪ್ರೊಸೆಸ್ ಒಳಗೆ ಎಲ್ಲ ಪಕೋಡನೂ ಕರ್ಕೊಂಡು ಗೋಲ್ಡನ್ ಬ್ರೌನ್ ಬಂದಾದಮೇಲೆ ಎಲ್ಲ ಪಕೋಡನೂ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇವಾಗ ನಾನು ಇದನ್ನು ಕೆಚಪ್ ಜೊತೆಗೆ ಸರ್ವ್ ಮಾಡ್ಕೊಳಕತ್ತೀನಿ. ಇದಂತೂ ಹೊರಗಿಂದ crispy ಮತ್ತು ಒಳಗಿಂದ ಭಾಳ ಸಾಫ್ಟಾಗಿತ್ತು. ನೀವು ಟ್ರೈ ಮಾಡಿ, ಮನೆಯೊಳಗೆ ಟ್ರೈ ಮಾಡಿರಿ ಮತ್ತು ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಇದ್ರ ಟೇಸ್ಟ್ ಮಾತ್ರ ಭಾಳ ಅಲ್ಟಿಮೇಟ್ ಆಗಿತ್ತು.